ಸಂಗತಿ. ಹಲವಾರು ಒಂದಲ್ಲ ಹತ್ತಾರು ಬಾರಿ ಭೇಟಿ ಮಾಡಿದ್ದೀನಿ. ನಮಗೆ ದೂರದ ಸಂಬಂಧಿನೂ ಕೂಡ ಹೌದು. ಅಂಥ ಕಾಲದಲ್ಲೇ, ಅಂಥ ಒಂದು ಸುಮಾರು ಐವತ್ತು ಅರವತ್ತು ವರ್ಷಗಳನ್ನೇ ಹಿಂದೆನೇ ಕೂಡ ಚಲನಚಿತ್ರ ರಂಗದಲ್ಲಿ ಹೀರೋಗಳನ್ನು ಕಾಯ್ಬೇಕಾಯಿತು ಇವರ ಕಾಲರ್ ಶೀಟ್ಗೆ. ಆ ಥರದ ಒಂದು ಚಲನಚಿತ್ರದಲ್ಲಿ ಛಾಪನ್ನು ಒತ್ತಿದ್ದಾರೆ. ಎಂ ಜಿ ಆರ್ ಇರ್ಬೋದು, ರಾಜ್ಕುಮಾರ್ ಇರ್ಬೋದು, ಎನ್ ಟಿ ಆರ್ ಇರ್ಬೋದು, ಈ ಥರದ ಮೇರು ನಟರ ಜೊತೆ ಆಕ್ಟಿಂಗ್ ಮಾಡಿ ಸೈ ಅನ್ಸ್ಕೊಂಡಂಥ ನಟಿ.
ಸರ್, ನೀವು ಕೊನೆಯದಾಗಿ ಅವರನ್ನ ಭೇಟಿಯಾಗಿದ್ದು ಏನಾದ್ರು?
ಅಲ್ ಅವ್ರಿಗೆ ಜೀವಮಾನದ ಪ್ರಶಸ್ತಿ ಒಂದನ್ನು ಕೊಟ್ಟಿರಿ. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಜೀವಮಾನ ಪ್ರಶಸ್ತಿಯನ್ನು ಕೊಡುವಂಥ ಸಂದರ್ಭದಲ್ಲೂ ಕೂಡ ಅದು ಅವ್ರ ಜೊತೆಲಿದ್ದೆ, ಆ ವೇದಿಕೆಯಲ್ಲಿ ಇದ್ದು ಅವ್ರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದೀನಿ. ಭಾಳ ಬಾರಿ ಭೇಟಿ ಮಾಡಿದ್ದೀನಿ. ಒಳ್ಳೆ ಮ ನಗುಮುಖದ ಕಲಾವಿದೆ. ಎಲ್ಲ ಕಲಾವಿದರನ್ನ ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ದರು. ನಮ್ಮ ಬೆಂಗ ಇಲ್ಲಿನ ಕರ್ನಾಟಕದ ನಿವಾಸಿ, ಅದು ಬೆಂಗಳೂರು ಮಲ್ಲೇಶ್ವರದ ನಿವಾಸಿಯಾಗಿ ಇದೇ ಮನೆಯಲ್ಲಿ ಬಹಳ ವರ್ಷಗಳ ಕಾಲ ಇದ್ದಾರೆ. ದುಃಖ ಆಗ್ತಾ ಇದೆ.
ಸರ್, ಈಗ ಕುಟುಂಬದವರನ್ನ ಭೇಟಿ ಮಾಡಿದ್ರಿ, ಸೊ ಎಲ್ಲಿ ಅಂತ್ಯಕ್ರಿಯೆ ಆ ಥರದ್ದು ಏನಾದ್ರು ಡಿಸ್ಕಷನ್ ಮಾಡಿ?
ಇನ್ನ ಆ ಥರದ್ದೇನು ಮಾಡಿಲ್ಲ. ಅವ್ರದ್ದು ಕೊಡಿಗೆಹಳ್ಳಿಯಲ್ಲಿ ಜಾಗ ಇದೆ, ಸುಮಾರು ಒಂದು ಐದಾರು ಎಕರೆ ಜಮೀನು ಕೂಡ ಇದೆ. ಅವರ ಹಸ್ಬೆಂಡು ಎಚ್ ಬಿ ಎಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಚೀಫ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಸೊ ಅವ್ರದ್ದು ಜಮೀನಿದೆ, ಗೊತ್ತಿಲ್ಲ ಅಲ್ಲೇ ಮಾಡ್ಬೋದನೋ ಅಥವಾ ಎಲ್ಲಿ ಮಾಡ್ತಾರೆ ಇನ್ನೂ ತೀರ್ಮಾನ ಮಾಡಿಲ್ಲ. ನಾಳೆ ಮೋಸ್ಟ್ಲಿ ನಾಳೆ ಅಂತ್ಯ ಸಂಸ್ಕಾರನ ಮಾಡ್ತಾರೆ ಅಂತ ಅವರ ಕುಟುಂಬದ ಮೂಲಗಳು ತಿಳಿಸಿದ್ದಾರೆ.
ಸರ್, ಸರ್ಕಾರದಿಂದ ಏನಾದರೂ ಸರ್ಕಾರದ ವತಿಯಿಂದ ಅಂತ್ಯಕ್ರಿಯೆಗೆ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ತೀರಾ ನೀವು ಹೇಗೆ?
ನ್ಯಾಚುರಲಿ ಅವ್ರಿಗೆ ಹಲವಾರು ರಾಷ್ಟ್ರೀಯ ಪದ್ಮಶ್ರೀ, ಪದ್ಮಭೂಷಣ ಈ ಥರದ್ದೆಲ್ಲ ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿದೆ. ಕರ್ನಾಟಕದ ಪ್ರಶಸ್ತಿಗಳನ್ನು ನಾವು ಕೊಟ್ಟಿದ್ದೀರಿ. ಅದನ್ನ ನ್ಯಾಚುರಲ್ಲಿಗೆ ಕರ್ನಾಟಕ ಸರ್ಕಾರ ಅವ್ರಿಗೆ ಸಕಲ ಗೌರವದಿಂದ ಸಕಲ ಗೌರವವನ್ನ ಕೊಟ್ಟು ಅವರ ಅಂತ್ಯ ಸಂಸ್ಕಾರನ ನೆರವೇರಿಸುವಂತಕ್ಕೆ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತೈತೆ ಅನ್ನೋ ವಿಶ್ವಾಸ ನನಗೆ.
Thank you, thank you.